ನಮಸ್ಕಾರ ಸ್ನೇಹಿತರೆ, ನಾನು ಶಿಲ್ಪಾ. ನನ್ನ ಚಾನಲ್ ಹೆಸರು ಬಂದ್ಬಿಟ್ಟು ಶಿಲ್ಪಾ ಕ್ರಿಯೇಟಿವಿಟೀಸ್ ಅಂತ. ಈ ಚಾನಲ್ ಬಗ್ಗೆ ಹೇಳೋಕ್ಕಿಂತ ಮುಂಚೆ ನನ್ನ ಕಿರು ಪರಿಚಯ ಮಾಡ್ಕೋತೀನಿ. ನನ್ನ ಹೆಸರು ಶಿಲ್ಪಾ ಪ್ರದೀಪ್ ಅಂತ. ಓಕೆ, ನಾನು ಹಾಸ್ಪಿಟಲ್ ಇರ್ತೀನಿ. ನಾನು ಬೇಸಿಕ್ಲಿ clasical dance. Channel ಬಗ್ಗೆ ಹೇಳಬೇಕು ಅಂದರೆ, ನನ್ನ ಮಗಳು ತುಂಬಾ ಡಿಸ್ಟರ್ಬೆನ್ಸ್ ಮಾಡ್ತಾ ಇದ್ದಾಳೆ, ಸಾರಿ. ಓಕೆ, ನನ್ನ ಚಾನಲ್ ಬಗ್ಗೆ ಹೇಳಬೇಕು ಅಂದರೆ, ನಾನು ದಿನನಿತ್ಯ ಏನು ಮಾಡ್ತೀನೋ, ಕುಕಿಂಗ್ ಮಾಡ್ತೀನೋ ಅಥವಾ, ಹೋಗು ಚುಮ್ಮಿ ಆ ಕಡೆ ಪ್ಲೀಸ್.
ಇಲ್ಲ.
ಪ್ಲೀಸ್ ಅಮ್ಮ.
ಇಲ್ಲ.
ಸರಿ ಬಾ, ನೀನು ಬಾ, ಸರಿ ಬಾ. ಓಕೆ, ಅವಳು ಪೂಜೆ ಮಾಡ್ತಾ ಇದ್ದಾಳೆ ಈಗಿನ. ಓಕೆ, ಇದು ಬಿಡು. ಓಕೆ, ನನ್ನ ಚಾನಲ್ ಬಗ್ಗೆ ಹೇಳಬೇಕು ಅಂದರೆ, ದಿನನಿತ್ಯ ನಾನು ಏನು ಮಾಡ್ತೀನೋ, ಕುಕ್ಕಿಂಗ್ ಮಾಡ್ತೀನೋ ಅಥವಾ bueaty tipes ಹೇಳ್ತೀನೋ, hair care ಬಗ್ಗೆ ಹೇಳ್ತೀನೋ, ನಾನು ಏನು ಮಾಡ್ತೀನೋ ಅದನ್ನು ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಅಥವಾ traveling ಇರ್ಬೋದು, ಮಾಲ್ಗೆ ಹೋಗದೆ ಇರ್ಬೋದು, ಶಾಪಿಂಗ್ ಆಗಲಿ, ಅಥವಾ ಮಕ್ಕಳ ಜೊತೆ ಹೊರಗಡೆ ಹೋಗೋದು, ಎನಿ ಒನ್, ನಾನು ಏನು ಪ್ರತಿ ದಿನ ಏನು ಮಾಡ್ತೀನೋ ಅದನ್ನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ನಿಮ್ಗೆ ಏನಾದರೂ ಚೇಂಜಸ್ ಬೇಕು ಅಂದರೆ ಪ್ಲೀಸ್ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಖಂಡಿತ ಟ್ರೈ ಮಾಡ್ತೀನಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನಮಸ್ಕಾರ.